ಆದೇಗಾರನಹಳ್ಳಿ ಗ್ರಾಮದಲ್ಲಿ ಎಪ್ಪತ್ತೆರಡು ಗಂಟೆಗಳ ಕಾಲ ನಡೆದ ರಾಮಕೋಟಿ ಜಪ. ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಡೆಯುವ ರಾಮಕೋಟಿ ಜಪ, ನೂರಾರು ಭಕ್ತಾದಿಗಳ ಬಾಯಲ್ಲಿ ರಾಮಕೋಟಿ. ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವರ್ಷಕ್ಕೊಮ್ಮೆ ಕಲ್ಯಾಣೋತ್ಸವ ಪೂಜೆಗಳು ನಡೆಯಲಿದ್ದು, ಅದರ ಜೊತೆಗೆ ಸತತ ಎಪ್ಪತ್ತೆರಡು ಗಂಟೆಗಳ ಕಾಲ ಭಕ್ತರು ರಾಮಕೋಟಿ ಜಪ ಭಜನೆ ಮಾಡಿ ಭಕ್ತಿಭಾವ ಮೆರೆದಿದ್ದಾರೆ. ಅದೆಲ್ಲಿ ಅಂತೀರ? ಈ ಕುರಿತು ಒಂದು ವರದಿ.
ಚಿಕ್ಕಬಳ್ಳಾಪುರ ತಾಲೂಕು ಮಂಡಕಲ್ಲು ಹೋಬಳಿ ಅರೂರು ಗ್ರಾಮ ಪಂಚಾಯತಿ ಆದನಗಾರಹಳ್ಳಿ ಅಂತ, ಇಲ್ಲಿ ದಿಗೂರು ಅಂತ ಕರೀತಾರೆ. ಮೊದಲು ಚಿಕ್ಕದಾಗಿ ಒಂದು ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಇಲ್ಲೆಲ್ಲ ಊರವರೆಲ್ಲ ಪ್ರಮುಖರೆಲ್ಲ ಸೇರಿ ಒಂದು ದೊಡ್ಡದಾಗಿ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ಮೂರು ವರ್ಷಗಳಾಯಿತು. ಮೂರು ವರ್ಷಗಳಿಂದ ಇದೇ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ವಿ. ಮೊದಲು ಕಲ್ಯಾಣೋತ್ಸವ ಒಂದು, ಮತ್ತು ರಾಮಕೋಟಿ ಅಂತ. ಮೊನ್ನೆ ಶನಿವಾರ ಕಲ್ಯಾಣೋತ್ಸವ, ಶನಿವಾರ ಭಾನುವಾರ ನಡೀತು, ಕುಂಭಾಭಿಷೇಕ ಎಲ್ಲ ಆಯಿತು. ಮತ್ತು ಸೋಮವಾರ, ಮಂಗಳವಾರ, ಬುಧವಾರ ಇವತ್ತು ರಾಮಕೋಟೆ ಅಂತ ನಡೀತಾ ಇದೆ. ಇದ್ರ ಉದ್ದೇಶ ಏನಂದರೆ ಮಳೆಗಳು ಚೆನ್ನಾಗಿ ಬರಲಿ, ಬೆಳೆ ಚೆನ್ನಾಗಾಗಲಿ, ಹಸು ಕರುಗಳಿಗೆ ಏನು ತೊಂದರೆ ಆಗದಿರೋ ಚೆನ್ನಾಗಾಗಲಿ ಅಂತ, ಮತ್ತು ಊರಲ್ಲೆಲ್ಲ ಒಗ್ಗಟ್ಟಾಗಿರಲಿ, ಚೆನ್ನಾಗಿರಲಿ ಅಂತ. ಇದರಲ್ಲಿ ಯಾವುದೇ ಪಕ್ಷಭೇದ ಇಲ್ಲದೆ ಮತ್ತು ಯಾವ ಜಾತಿ ಭೇದ ಇಲ್ಲದೆ ಆರಾಮಾಗಿ ಎಲ್ಲ ನಡೆಸ್ಕೊಂಡು ಬರ್ತಾ ಇದ್ವಿ. ಮತ್ತು ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ವಿ. ಇದಕ್ಕೆ ಊರವರೆಲ್ಲ ಬಂದು ಇಲ್ಲೇ ಊಟ ಮಾಡ್ತೀವಿ ನಾವೆಲ್ಲರೂ ಒಂದ್ರ ಜೊತೆಗೆ ಆರಾಮ್ ನಡೆಸ್ಕೊಂಡು ಹೋಗ್ತಾರೆ. ಎಲ್ಲ ದೇವ್ರ ಕೃಪೆಗೆ ಎಲ್ಲ ಭಾಗಿಯಾಗಬೇಕು. ಇದಕ್ಕೆ ಎಲ್ಲ ಸಹಕರಿಸಿದ ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಆದರೆ ದೇವರ ಕೃಪೆ ಇರಲಿ ಅಂತ ಹೇಳಿಬಿಟ್ಟು ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ವಿ.
ಅಣ್ಣ, ಈ ಮಾಡೋ ರೀತಿಯಿಂದ ಯಾರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತೀರಾ? ಮಳೆಗೆ
ಊರಿಗೆಲ್ಲ ಒಳ್ಳೇದಾಗುತ್ತೆ, ದನಕರುಗಳಿಗೆ ಒಳ್ಳೇದಾಗುತ್ತೆ, ಮಳೆ ಚೆನ್ನಾಗಿ ಬರಲಿ, ಎಲ್ರಿಗೂ ಆರೋಗ್ಯ ಕಾಪಾಡಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಉದ್ದೇಶದಿಂದ ಮಾಡ್ತಾ ಇರೋದು ಸ್ವಾಮಿ. ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ವಿ.
ಹೀಗೆ ರಾಮ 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 ಜೈ ಶ್ರೀರಾಮ ಎಂದು ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿ ರಾಮ ಜಪ ಮಾಡುತ್ತಿರುವ ಭಕ್ತಾದಿಗಳು ಈ ದೃಶ್ಯಗಳು ಕಂಡುಬಂದಿದ್ದು, ಚಿಕ್ಕಬಳ್ಳಾಪುರ ತಾಲೂಕಿನ ಪೇರೆಸಂದ್ರ ಗ್ರಾಮದ ಬಳಿ ಇರುವ ಆದೇನಗಾರಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮೂರು ವರ್ಷಗಳ ಹಿಂದೆ ಗ್ರಾಮದ ರಕ್ಷಣೆಗಾಗಿ ಆಂಜನೇಯ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು, ಅಂದಿನಿಂದ ವರ್ಷಕ್ಕೊಮ್ಮೆ ಆ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಕಲ್ಯಾಣೋತ್ಸವ ಮೂಲಕ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದು ವಿಶೇಷತೆ.
ರಾಮ ಜೈ ಜೈ ರಘುರಾಮ ಜೈ ಜೈ.
ರಾಮ ಜೈ ಜೈ.
ಆದರೆ ಅದರ ಜೊತೆಗೆ ಸತತ ಮೂರು ದಿನಗಳಿಂದ ಎಪ್ಪತ್ತೆರಡು ಗಂಟೆಗಳ ಕಾಲ ಗ್ರಾಮದ ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ದೇವಾಲಯದ ಮುಂದೆ ಇರುವ ಧ್ವಜಸ್ತಂಭದ ಸುತ್ತ ರಾಮಕೋಟಿ ಜಪ ಭಜನೆ ಮಾಡಿ ಭಕ್ತಿ ಭಾವ ಮೆರೆದಿದ್ದಾರೆ. ಇನ್ನು ಆದೇನಗಾರಹಳ್ಳಿ ಗ್ರಾಮದ ಜನ ಶ್ರೀ ಅಭಯ ಆಂಜನೇಯ ಸ್ವಾಮಿ ಕಲ್ಯಾಣೋತ್ಸವಕ್ಕೆ ಭಕ್ತಿ ಭಾವದಿಂದ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದು ವಿಶೇಷತೆಯಾಗಿದೆ. ಸತತ ಎಪ್ಪತ್ತೆರಡು ಗಂಟೆಗಳ ಕಾಲ ನಡೆದ ಶ್ರೀ ರಾಮಕೋಟಿ ಜಪ ಭಜನೆಯಲ್ಲಿ ಮಕ್ಕಳು, ಮಹಿಳೆಯರು, ಪುರುಷರು, ತಾತ, ಅಜ್ಜಿಯರು ಭಾಗವಹಿಸಿ ಶ್ರೀರಾಮ ಜಯ ರಾಮ ಜೈ ಜೈ ರಾಮ ಎಂದು ತಾಳಕ್ಕೆ ಹೆಜ್ಜೆ ಹಾಕಿ ದೇವಾಲಯದ ಮುಂದೆ ಇರುವ ಧ್ವಜಸ್ತಂಭದ ಸುತ್ತ ಹಳೆಯ ಕಾಲದ ಪದ್ಧತಿಗಳನ್ನು ಮಹಿಳೆಯರು ಮೆಲುಕು ಹಾಕಿ ಗ್ರಾಮದ ಒಳತಿಗಾಗಿ ಮಳೆ ಬೆಳೆ ಚೆನ್ನಾಗಿ ಬರಬೇಕು ಎಂದು ದೇವರ ಜಪ ಮಾಡುತ್ತಾರೆ.
ಕಳೆದ ಮೂರು ವರ್ಷಗಳಿಂದ ಈ ರಾಮಕೋಟಿ ಭಜನೆ ಅನ್ನೋದು ಆಚರಿಸ್ತಿದ್ದೀವಿ. ಮಳೆ ಬೆಳೆ ಚೆನ್ನಾಗಿ ಆಗಲಿ, ಎಲ್ಲರ ಆರೋಗ್ಯ ಚೆನ್ನಾಗಿರಲಿ, ದೇವರು ಸದಾ ನಮಗೆ ಸುಖವನ್ನು ನೀಡಲಿ ಅಂತ ಚೆನ್ನಾಗಿದ್ದು ಪೂಜೆ ಮಾಡ್ತಿದ್ದೀವಿ. ಕಡೆ ಇಪ್ಪತ್ತು ಎಪ್ಪತ್ತೆರಡು ಗಂಟೆಗಳ ಕಾಲ ನಡೆಯುತ್ತೆ ಈ ಭಜನೆ. ಹಿಂದಿನ ಕಾಲದಲ್ಲಿ ಇಲ್ಲ, ಮಕ್ಕಳೆಲ್ಲ ಮರ್ತಿದ್ದಾರೆ. ಈಗಿನ ಕಾಲ ಎಲ್ಲ ಸೃಷ್ಟಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ, ಚೆನ್ನಾಗೂ ನಡೀತಿದೆ. ಮ ಊರಲ್ಲೆಲ್ಲ ಬಂದು ಭಜನೆ ಮಾಡ್ತಿದ್ದಾರೆ. ಎಲ್ಲ ರಾತ್ರಿ ಎಲ್ಲ ಇಡೀ ಮಕ್ಕಳು ಮೇಲೆ ಎಲ್ಲರೂ ಇದ್ದರು ಚೆನ್ನಾಗಿ ಮಾತಾಡಿ ಎಲ್ಲ ಆಟ ಆಡಿ ಅವರೆಲ್ಲ ಊಟ ಎಲ್ಲ ಮಾಡಿಕೊಂಡು ಇಲ್ಲೇ ಹೋಗ್ತಾ ಇದ್ದಾರೆ. ಚೆನ್ನಾಗಿ ನಡೀತಿದೆ. ಇನ್ನೂ ಚೆನ್ನಾಗಿ ನಡಿಬೇಕು, ಇನ್ನೂ ನೂರು ವರ್ಷಗಳ ಕಾಲ ನಡಿಬೇಕು, ಎಲ್ಲ ಊರೆಲ್ಲ ಚೆನ್ನಾಗಿರ್ಬೇಕು, ಬೆಳೆ ಎಲ್ಲ ಚೆನ್ನಾಗಾಗಬೇಕು, ನಾವು ಸಂತೋಷವಾಗಿರ್ಬೇಕು ಅಂತ ನಾವು ಕೋರ್ಕೊಂತೀವಿ.
ಈ ಕಾರ್ಯಕ್ರಮ ಐದು ದಿನಗಳ ಕಾಲ ನಮ್ಮೂರಲ್ಲಿ ನಡೆಯುತ್ತೆ. ಮೊದಲನೆಯದಾಗಿ ಆ, ಕುಂಭಾಭಿಷೇಕ ನಡೆಯುತ್ತೆ. ಆಮೇಲೆ ಇಂದಿಗೆ ಸೀತಾರಾಮರ ಕಲ್ಯಾಣೋತ್ಸವ ನಡೆಯುತ್ತೆ. ಇನ್ನ ಕಳೆದ ಮೂರು ದಿನಗಳಲ್ಲಿ ರಾಮಕೋಟಿಯನ್ನ ನಡೆಸ್ತೀವಿ. ಇಲ್ಲಿ ಯಾವುದೇ ಜಾತಿ ಭೇದ ಇಲ್ದಿರ ನಾವು ನಡೆಸ್ತಾ ಇದ್ದೀವಿ ಈ ಕಾರ್ಯಕ್ರಮವನ್ನ. ಇದರಲ್ಲಿ ಮತ್ತೆ ಪಕ್ಷ ಭೇದ ಯಾವುದು ಇಲ್ಲ, ಎಲ್ಲಾ ಜನಗಳು ಒಂದೇ ಅಂತ ನಾವು ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಮಕ್ಕಳು, ಮುದುಕರು ಎಲ್ಲಾರು ಬಂದು ಚೆನ್ನಾಗಿ ಈ ಕಾರ್ಯಕ್ರಮವನ್ನ ಹಗಲು ರಾತ್ರಿ ಅನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಇನ್ನು ದೇವಾಲಯಕ್ಕೆ ಬಂದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವಿತರಿಸಲಾಯಿತು. ಈ ವೇಳೆ ಗ್ರಾಮದ ಹಿರಿಯ ಮುಖಂಡರಾದ ನವೀನ್, ಜಾಲಪ್ಪ, ಮುರಳಿ, ವರಲಕ್ಷ್ಮಮ್ಮ ಇನ್ನಿತರರು ಉಪಸ್ಥಿತರು ಇದ್ದರು.
ರಾಮ ಸೀತಾ ರಾಮ ಜೈ ರಾಮ ಜೈ ರಾಮ ಜೈ ರಾಮ ರಾಮ ಜೈ ರಾಮ ಸೀತಾ ರಾಮ ಜೈ ರಾಮ ಜೈ ರಾಮ ಜೈ ರಾಮ ಜೈ ರಾಮ ಜೈ ರಾಮ ಜೈ ರಾಮ ಸೀತಾ ರಾಮ ಜೈ ರಾಮ ಜೈ ರಾಮ ಜೈ ರಾಮ ಸೀತಾ ರಾಮ ಜೈ ರಾಮ ಜೈ ರಾಮ ಜೈ ರಾಮ ಜೈ.